ಅಯ್ಯಯ್ಯಪ್ಪ, ಇದೇನ್ ಗತಿ ಬಂತ ನಂಗ? ನನ್ನ ಮ್ಯಾಲೆ ನನ್ನ ಗಂಡಗ ಅನುಮಾನ ಬಂದ್ಬಿಟ್ಟತಿ. ಇವ ಈಗ ಅಲ್ಲಿ ಹೋಗ್ಬಿಟ್ಟೆ ಅಂತಂದ್ರ ಸಾವಿರ ಪ್ರಶ್ನೆ ಕೇಳ್ತಾನ. ಈ ನಿಂಬೆ ಹಣ್ಣು ಎಲ್ಲಿದು, ಎದಕ್ ತಂದಿಟ್ಟಿ, ಯಾವಾಗ ತಂದಿಟ್ಟಿ, ಯಾರು ಕೊಟ್ಟಾರ, ಇವನ್ನೆಲ್ಲ ಕೇಳ್ತಾನ. ಯಪ್ಪ, ಅವನ ಪ್ರಶ್ನೆಕ ನನಗ ಉತ್ತರ ಕೊಡಕ್ಕಾಗೋದಿಲ್ಲ. ಅಲ್ಲ, ಈಗೇನ್ ಮಾಡೋದು ನಾನು? ನನಗರ ಒಂದು ತಿಳಿವಲ್ದು. ದೇವ್ರೇ, ನೀನ ಕಾಪಾಡ್ಬೇಕಪ್ಪ. ಅಲ್ಲ, ನನ್ನ ಗಂಡಗ ಧೈರ್ಯ ಎಲ್ಲಿಂದ ಬರ್ತಿತ್ತು? ಕುಡ್ದಾಗ ಹೌದಿಲ್ಲ? ನಾನು ಅಷ್ಟ ಮಾಡ್ತೇನೆ. ನಿನ್ನೆ ಫ್ರಿಜ್ನ್ಯಾಗ ತಂದು ಒಂದು ಬಾಟಲ್ ಇಟ್ಟಾನ, ಅದರಾಗ ಒಂದು ಗುಟಕ ಕುಡಿದು ಹೋಗ್ಬಿಡ್ತಾನೆ. ಅವ ಬೇಕಾದ ಪ್ರಶ್ನೆ ಕೇಳ್ವಲ್ನಾಕ. ನನಗಂತೂ ಧೈರ್ಯ ಇದ್ದೇ ಇರ್ತೈತೆ, ಧೈರ್ಯದಿಂದ ಉತ್ತರ ಕೊಡ್ತೇನೆ. ಅವಾಗ ನನ್ನೇನು ಮಾಡೋಕ್ಕಾಗೋದಿಲ್ಲ. ಅಷ್ಟ ಮಾಡ್ತಾನೆ ನೋಡಿ ಈಗ.
ಬಾರ ನನ್ನ ಬಂಗಾರಿ ಬಾ. ನೀ ನಿಂಬೆಹಣ್ಣು ಇಡಾಕ್ ಹೋದಕಿ ಎಲ್ಲಿ ಆ ನಿಂಬೆಹಣ್ಣಿನ ಜೊತೆಗೆ ಓಡಿ ಹೋದೇನ ಅಂತ ಮಾಡಿದ್ದೆ ನಾನು. ಅಂತ ಇಂತ ಜಲ್ದಿನ ಬಂದೆಲ್ಲ.
ಏನ್ಲೇ ಗಂಡ, ನಾನು ನಿಂಬೆ ಹಣ್ಣಿನ ಜೊತೆ ಓಡೋಕನ? ಹೆಂಗ ಮಾತಾಡ್ತೀಯಲ್ಲ ನೀನು? ನೋಡಿಲ್ಲ, ನನಗ ನಿಂಬೆ ಹಣ್ಣು ಅಂತಂದ್ರೆ ಮತ್ತೆ ಸರಿ ಇರಕ್ಕಿಲ್ಲ. ನೀ ನಿಂಬೆ ಹಣ್ಣು, ನಿಮ್ಮ ಅಪ್ಪ ನಿಂಬೆ ಹಣ್ಣು, ನಿಮ್ಮ ಅವ್ವ ನಿಂಬೆ ಹಣ್ಣು, ನಿಮ್ಮ ಕಾಂದಾದ ಮಂದಿ ಎಲ್ಲರೂ ನಿಂಬೆ ಹಣ್ಣು.
ಏನ್ಲೇ ನಮ್ಮ ಖಾಂದ ಮಂದಿಗೆಲ್ಲ ಬರಕತ್ತಿಯಲ್ಲ, ಯಾಕ ಸೊಕ್ಕನ ಏನ್ ಹಸಿ ಹೆಚ್ಚಾಗೈತೆ? ಅಲ್ಲ, ಈಗ ಹೋಗೋ ಮುಂದಾರ ಚಲೋ ಹೋಗಿದ್ದಿ, ಹೊಳ್ಳಿ ಬರೋ ಮುಂದೆ ಏನಾತ ನಿನಗ? ದೇವ್ಗಿವ್ ಮೆಟ್ಕೊಂತ ಏನ?
ಯಾಕಲ್ಲೋ ಗಂಡ, ಹೆಂಗ್ ಕಾಣ್ಸಕತ್ತೈತ್ ನಿನಗ? ಹೆಂಗೆಂಗ ಮಾತಾಡಕತ್ತೀಯಲ್ಲ? ಸೆರೆಗಿರೆ ಕುಡ್ದು ಬಂದ್ಗಿಂದಿಯ ಏನು ಮತ್ತ? ಹೆಂಡತಿ ಅಂದ್ರ ಕಾಲನ ಕಸ ಆಗೈತ್ ನಿನಗ. ನಾನು ದುರ್ಗಿ ದುರ್ಗಿ ಅವತಾರ ನಾನು. ನೋಡಿಲೆ, ನಿನಗ ಚಂದಾಗ ಹೇಳಕತ್ತೀನಿ, ಮರ್ಯಾದೆ ಕೊಟ್ಟ ಮರ್ಯಾದೆ ತಗೊಳದ ಕಲ್ಕೋ. ಬಂದಾನಿಲ್ಲಿ ಹೇಳಾಕ? ಹಾ?
ಏನಿದು ವಾಸನಿ? ನನ್ನ ಹೆಂಡತಿ ಕುಡಿದು ಬಂದಾಳು. ಅಯ್ಯಪ್ಪ, ಇದೇನು ಬಂತ? ಇದ್ರ ಮಾರಿ ಮಣ್ಣಾಗಡಗಲಿ, ಇದಕ್ಕೆಲ್ಲ ಬಾಟ್ಲಿ ಸಿಕ್ತ? ಯವ್ವ, ಅಯ್ಯೋ ದೇವ, ನಾನು ಮರ್ತಿದ್ದೆ ನೋಡು. ನಿನ್ನೆ ಆ ರಾಮ್ಯಾ ಕುಡಿದು ಕೊಟ್ಟಿದ್ದು ಅರ್ಧ ಬಾಟ್ಲಿನ ತಂದು ಫ್ರಿಜ್ನಾಗ ಇಟ್ನಲ್ಲ, ಅದ ತಪ್ಪಾಗಿದ್ದು. ಇದಕ್ಕೆ ಕುಡಿಂತ ಅದೇನು ಬಂದತೇನು, ಅದನ್ನ ತೊಗೊಂಡು ಕುಡ್ದತ್ ನೋಡು. ಇನ್ನ ಏನಾರ ಮನ್ಯಾಗ ನಮ್ಮ ಅವ್ವಗ ಈಕೆ ಕುಡಿದಿದ್ದು ಗೊತ್ತಾತಂತಂದ್ರ ನಮ್ಮವ್ವ ನನ್ನ ಸಿಗದ ಸಿದಿಗಿನ ಕಡ್ತಾಳ. ಯಪ್ಪ ದೇವ್ರೆ, ಒಟ್ಟು ಈಕಿ ಬಾಯಿ ಆಗ್ಲಾರ್ದಂಗ ನಾನು ನೋಡ್ಕೋಬೇಕು. ಇದು ಮರ್ಯಾದೆ, ನನ್ನ ಮರ್ಯಾದೆ ಕಾಪಾಡ್ಕೊಳ್ಳೋ ಪ್ರಶ್ನೆ. ಹೆಂಗ್ ಮಾಡೋದೀಗ? ಈಕಿನ ಹೆಂಗಾರ ಮಾಡಿ ಒಟ್ಟ ಸುಮ್ಮನೆ ಮಾಡ್ಬೇಕು ನಾನೀಗ. ಚಿನ್ನು, ಚಿನ್ನು ಬಂಗಾರಿ, ನನ್ನ ಮುದ್ದಿನ ಹೆಂಡತಿ, ಯವ್ವ, ನೀ ಯಾಕೆ ಆ ಬಾಟಲ್ ತಗೊಂಡ್ ಕುಡಿಯಾಕ ಹೋಗಿದ್ದಿ? ನೀ ತಿಳ್ಕೊಂಡಂಗ ಅದು ಸೇರೆ ಬಾಟಲ್ ಅಲ್ಲ. ನೀನು ಸೇರೆ ಅನ್ಕೊಂಡ ಮತ್ತೆ ಬಂದ್ರಗತೆ ಮಾತಾಡಕತ್ತಿದ್ದಿ. ಅದ್ರೊಳಗ ಸೇರೆ ಇಲ್ಲ. ನಾನು ಆ ಕಡೆಯಿಂದ ಬರಕತ್ತೀನ್ಯಾ, ಮುಂದಿನ ತಿಂಗಳ ಶ್ರಾವಣ ಮಾಸ ಸ್ಟಾರ್ಟ್ ಆಕತಿ ಅಂತ ಹೇಳಿ ನೀನು ಮನೆ ಎಲ್ಲಾನು ಗೋಮಂತ್ರ ಹಾಕಿ ಸಾರಸ್ಲಿ ಅಂತ ಹೇಳಿ ಅದ್ರೊಳಗ ಗೋಮಂತ್ರ ತಂದಿದ್ದೆ. ಅದನ್ನ ನೀನು ಸೀರೆ ಅನ್ಕೊಂಡು ಕುಡಿದು ಬಂದ್ಬಿಟ್ಟಿಲ್ಲ. ಯಾ ಹುಚ್ಚಿ, ಅದಕ್ಕೆ ಮತ್ತೆ ಈಗ ತೀರಂಗಿಲ್ಲ ನೋಡಿಲಿ, ಚಂದ ಮಾತಾಡು.
ಗಂಡ, ಓ ನನ್ನ ಮುದ್ದಿನ ಗಂಡ, ನೀ ಏನ್ ನನ್ ಕೇಳಾಕತ್ತೀಯ, ಹೇಳಾಕತ್ತೀಯ, ನನಗ ಒಂದು ಅರ್ಥ ಆಗವಲ್ದು. ನೋಡಿಲಿ, ನೀ ನನ್ನ ಎಷ್ಟು ಪ್ರೀತಿ ಮಾಡ್ತಿ ಅಂತ ನಂಗ ಈಗ ತಿಳ್ಕೊಳ ಆಸೆ ಆಗೈತಿ. ಹೋಗಿ ಸುಡು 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 ಮಿರ್ಚಿ ತಗೊಂಬ. ಯಾಕ ನ್ಯಾಲ್ಗಿ ಒಂಥರ ಕೆರ್ಸಾಕತ್ತೈತಿ. ಉಪ್ಪು, ಖಾರ, ಹುಳಿ ಇರಂತಾದ ಒಂದು ಉಪ್ಪಿನಕಾಯಿ ತಗೊಂಬ. ಆ ಲವ್ you ಗಂಡ, ನನ್ ಮುದ್ದು ಗಂಡ. ಆ ಗಂಡ, ಹೋಯ್ ತಗೊಂಬಾರು.
ಲೇ ಚಿನ್ನು, ಯವ್ವ ಬೇಕಂತಂದ್ರೆ ನಿನ್ನ ಕಾಲು ಬೀಳ್ತೀನಿ, ಜೋರ್ ಬಾಯ್ ಮಾಡಿ ಮಾತಾಡಕ್ ಹೋಗ್ಬೇಡ. ಹೊರಗೆ ಏನಾರ ನೀ ಕುಡ್ದಿದ್ದು ನಮ್ಮ ಅವ್ವಗ ಗೊತ್ತಾತಂದ್ರ ಮೆಟ್ಟ ಮೆಟ್ಟಲೆ ಮೆಟ್ಟ ಹರೆ ಮಠ ಹೊಡಿತಾಲಿ. ತಣ್ಣಗ ಬೀಳುವ. ಇಷ್ಟೊತ್ನ್ಯಾಗ ಮಿರ್ಚಿ ಎಲ್ಲಿಂದ್ರ ತರ್ಲಿ ನಾನು ಉಪ್ಪಿನಕಾಯಿ ಅಂತ? ಒಳಗೆ ಹೋಗಿ ಅಡಿಗೆ ಮನ್ಯಾಗ ಒಂದು ಚರ್ಗಿ ಸೌಂಡ್ ಆತಂತಂದ್ರ ಅವ್ವ ಎದ್ದು ಬರ್ತಾಳಲಿ. ತಣ್ಣಗ ಬೀಳ್ಬಾಲಿ, ಯಾಕೆ ನನ್ನ ಜೀವ ತಿನ್ನಾಕತ್ತಿದಿ?
ಏನಂತ ಮಿರ್ಚಿ ಸಿಗಲ್ಲ ನೋಡಿಲಿ, ನನಗೆ ಏನು ಕಾರಣ ಹೇಳಕ್ ಹೋಗ್ಬೇಡ. ನೀ ಬಂದು ಕೇಳಿದಾಗ ನಾನು ಎಲ್ಲಾನು ಮಾಡಿಕೊಟ್ಟೇನಿ. ಮಿರ್ಚಿ ಅಂದ್ರ ಮಿರ್ಚಿ, ಬಜ್ಜಿ ಅಂದ್ರ ಬಜ್ಜಿ, ಉಪ್ಪಿನಕಾಯಿ ಅಂದ್ರ ಉಪ್ಪಿನಕಾಯಿ, ಕರ್ದ ಕಾಳು ಒಂದರ ಬಿಟ್ಟಿನಿ. ಇವತ್ತು ಒಂದು ದಿನ ನಾ ಮಿರ್ಚಿ ಕೇಳಾಕತ್ತಿದ್ಕ ಮಿರ್ಚಿ ಎಲ್ಲಿಂದ ತರಲಿ ಅಂತ ಕೇಳಾಕತ್ತಿಯಲ್ಲ, ಬಾಯ್ ಮಾಡಬಾರ್ದು ಅಂತ ಹೇಳಾಕತ್ತಿಯಲ್ಲ. ಕರಿ ನಿಮ್ಮ ಅವ್ವನ್, ನನಗ ಆಕಿ ಕಡೆನ ಕೇಳ್ತಾನೆ. ನಿನ್ನ ಮಾಡಿಕೊಡಕ್ಕಾಗ್ಲಿಲ್ಲ ಅಂದ್ರೆ ಆಕಿ ಮಾಡ್ಕೊಡ್ಲಿ. ಒಟ್ಟು ನನಗೀಗ ಸುಡ ಸುಡ ಮಿರ್ಚಿ ಬೇಕ ಅಂದ್ರ ಬೇಕು ಅಷ್ಟ.
ಇದು ಯಾರು ಬರೆದ ಕಥೆಯೋ, ಕುಡ ತಪ್ಪಿಗೆ ಬಂದ ವ್ಯಥೆಯೋ, ಗೊತ್ತಾದ್ರೆ ನಮ್ಮವ್ವಗ ಮೆಟ್ಟರಿತಾವೋ ಹೊರ್ತ್ ಬಿದ್ದಂಗ. ಇದು ಯಾರು ಬರೆದ ಕಥೆಯೋ?
ಅಲ್ಲ ಗಂಡ, ಮಿರ್ಚಿ ಬೇಕು ಅಂತಂದ್ರ ನೀನು ಇಲ್ಲೇ ಕುಂತಿಯಲ್ಲ ನೋಡಿಲ್ಲಿ, ನೀ ಏನ್ ಹೇಳಿದ್ರು ನಾ ಕೇಳಂಗಿಲ್ಲ. ನನಗೆ ಸುಡ ಸುಡ ಮಿರ್ಚಿ ಬೇಕು ಅಂದ್ರೆ ಬೇಕು. ಆ ಮಿರ್ಚಿ ಮ್ಯಾಲೆ ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿ ಕೋತಂಬರಿ ಹೆಚ್ಚಿ ಹಾಕ್ಕೊಂಡು ತಗೊಂಬ ಹೋಗ, ಎಲ್ಲಿ ಮಾತ್ರ ನಿಲ್ಲಕ್ ಹೋಗ್ಬೇಡ, ಹೋಗ. ಏ ತಮ್ಮ, ಎದಕ್ ಬಾಯ್ ಮಾಡಕತ್ತೀರಿ? ಗಂಡ ಹೆಂಡತಿ ಎದಕ್ ಸಂಬಂಧ ಒಟ್ಟು ಜಗಳ ಮಾಡ್ಕೊಂತಾನೆ ಇರ್ತೀರಿ ನೋಡು. ಏನ್ ಅದು?
ಇಲ್ಲಿ ಬಿಡ್ಬೇ ಯವ್ವ, ಅದ ಒಂದು ಇಲ್ಲೇ ಗುದ್ನ್ಯಾಗಿಂದ ಹಾಸಿ ಹೆಗಡ ಬಂದಿತ್ತ, ಅದನ್ನ ಹೊಡ್ಯಾಕ ಹಂಗ ಮಾಡಾಕತ್ತಿದ್ವಿ. ಏನಿಲ್ಲ ತಗೋರ್ಬೇ, ನೀವು ಮಕ್ಕೋರಿ.
ಹಾ, ಮಕ್ಕೋರ್ ಮಕ್ಕೋರಿ ಸಾಕಿನ. ಬೆಳಗ್ಗೆ ನೋಡುವಂತೆ ಅಂತ ಈಗ ಏನವನ್ನೆಲ್ಲ ಸಾಮಾನೆಲ್ಲ ಕಿತ್ತಾಡ್ಕೊಂತ ಕುಂದಿರ್ತೀರಿ. ಅದು ಬಂದ್ರ ಬರವಲ್ದಾಗ ಹೊಳ್ಳಿ ಹೊಕ್ಕತ್ತಂತ. ಮಕ್ಕೊಂಡ್ಬಿಡ್ರಪ್ಪ. ಈಗ ನೋಡ್ರಲ್ಲ ಹೊತ್ತೆಷ್ಟಾಗೈತಿ.
ಚಿನ್ನು ಚಿನ್ನು ಬಂಗಾರಿ, ನನ್ನ ಮುದ್ದು ನೋಡಿಲೆ, ಒಟ್ಟ ಹೊರಗೆ ಬರಕ್ ಹೋಗ್ಬೇಡ. ನಿನಗ ಸುಡ ಸುಡ ಮಿರ್ಚಿ ಬೇಕು ಹೌದಿಲ್ಲ? ನಾನು ಹೊರಗೆ ಹೋಗಿ ತಗೊಂಬರ್ತಾನೆ. ಅಲ್ಲಿ ಮಠ ಆರಾಮ್ ಕಾಟ ಮೇಲೆ ರಾಣಿ ಮಹಾರಾಣಿ ಮಕ್ಕೊಂಡಂಗ ಮಕ್ಕೋ. ಅವು ಮಿರ್ಚಿ ಎಲ್ಲರ ಇರುವಲ್ವಾಗ ನಿನಗಂತೇಳಿ ಹುಡುಕಿ ತಗೊಂಬರ್ತಾನೆ. ಯವ್ವ ಒಟ್ಟ ಬಾಯ್ ಮಾಡಕ್ ಹೋಗ್ಬೇಡ. ನನ್ನ ಬಂಗಾರ ಇಲ್ಲ, ನನ್ನ ಸಿಂಗಾರ ಇಲ್ಲ, ನನ್ನ ಗೊಂಬೆ ಎಲ್ಲ ನೀನು. ಯವ್ವ ಬಾಯ್ ಮಾಡಕ್ ಹೋಗ್ಬೇಡ. ಹಿಂಗ್ ಹೋದೋಣ ಹಿಂಗ್ ಬರ್ತಾನೆ. ಹಾ.
ಆಯ್ತು ನನ್ನ ಗಂಡ, ಜಲ್ದಿನ ಹೋಗಿ ಜಲ್ದಿನ ಬಂದ್ಬಿಡು. ನೀನೇನಾರ ಬರೋದು 5-10 ನಿಮಿಷ ಲೇಟ್ ಆತು ಅಂತಂದ್ರ ನಾನು ನೀ ತಂದು ಮಿರ್ಚಿ ತಿನ್ನಂಗಿಲ್ಲ, ನಿಮ್ಮವ್ವ ಮಾಡಿದ ಮಿರ್ಚಿ ತಿನ್ಬೇಕಾಕತಿ. ನೆನಪಿರ್ಲಿ, ಜಲ್ದಿನ ಹೋಗ ಜಲ್ದಿನ ಬಾ, ತಿಳಿತಿಲ್ಲ?
ನೋಡಿದ್ರನ ನನ್ನ ಗಂಡಗೆ ಹೆಂಗ ಬುದ್ಧಿ ಕಲಿಸಿದೆ ಅಂತ ಹೇಳಿ. ಅಲ್ಲ, ಅವ್ರ ಅವ್ವಗ ನಾ ಕುಡ್ದಿದ್ದು ಗೊತ್ತಾಕತಿ ಅಂತ ಹೇಳಿ ನನ್ನ ಗಂಡ ರಾತ್ರಿ 12ಕ್ಕೆ ಮಿರ್ಚಿ ಹುಡ್ಕೊಂಡು ಹೋಗ್ಯಾನ. ಹೋಗ್ಲಿ ಹೋಗ್ಲಿ, ದಿನ ಕುಡ್ದು ಬಂದು ಹೆಂಡ್ರಿಗೆ ಹೆಂಗ ಕಷ್ಟ ಕೊಡ್ತಾರ ಅಂತ ಹೇಳಿ ಇವತ್ತ ಒಂದು ದಿನ ಅವನಿಗೆ ಗೊತ್ತಾಗ್ಲಿ ಅಂದ್ರ ನಾಳಿಂತ್ರ ಕುಡಿಯೋದರ ಬಿಡ್ತಾನ. ನೋಡಿದ್ರಿಲ್ಲ, ನಮ್ಮ ಪಾಠ ಚಲೋ ಅನಿಸ್ತಲ್ಲ ನಿಮಗೆ? ಬರ್ಲೇವ. ಅಲ್ರಿ, ಮತ್ತ ನಾನೇನ್ರ ಮಾತಾಡೋದು ನೋಡಿ ನಿಮಗೆಲ್ಲ ಕುಡ್ದೇನಿ ಅಂತ ಅನ್ಸಿತ್ತಾನ? ಇಲ್ರಿ ಅಪ್ಪ, ಅದನ್ಯಾರು ಕುಡಿತಾರ ಎಮ್ಮೆ ಉಚ್ಚಿ? ಚೀ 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 ಚೀ, ಬ್ಯಾಡ್ರಿ, ಅದನ್ನ ಕುಡಿಯಂತದು ನಮ್ಮ ಸಂಸ್ಕೃತಿ ಅಲ್ಲ, ನಾ ಕುಡಿಯಂಗಿಲ್ಲ. ನನ್ನ ಗಂಡಗ ಬುದ್ಧಿ ಕಲ್ಸಾಕ ಹಂಗ ಮೈ ಮ್ಯಾಲ ಒಂಚೂರು ಹಾಕೊಂಬಂದ್ ವಾಸನೆ ಬರಿಸಿ ಕುಡ್ದರ್ಗತೆ ನಾಟಕ ಮಾಡಿದೆ. ಇದರಿಂದ ನನ್ನ ಗಂಡಗ ಬುದ್ಧಿ ಬಂದ್ರ ಸಾಕು. ಮತ್ತ ನೋಡಿದ್ರಲ್ಲ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರ ಲೈಕ್ ಮಾಡ್ರಿ, ಹಂಗ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ.
Subscribe now.